ಒಂದು ಹೊಸ ರಾಶಿ ಮಿಷನ್ ಮಾರಾಟಕ್ಕೆ ತಂದ ನೋಡ್ರಿ. ನಮಸ್ಕಾರ ಎಲ್ಲರಿಗೂ, Mallu Athani UK YouTube ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಲ್ಲ ಧಾನ್ಯಗಳನ್ನು ಹೊಡೆಯುವ ರಾಶಿ ಮಿಷನ್ ಆದ್ರೆ ಮಾರಾಟಕ್ಕೆ ಸ್ನೇಹಿತರೆ. ಸೂರ್ಯಪಾನ್, ಕಡಲೆ, ಹುರಳೆ ಹಾಗೂ ಎಲ್ಲ ಧಾನ್ಯಗಳನ್ನು ಹೊಡೆಯುವ ರಾಶಿ ಮಿಷನ್ ಆದ್ರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿವೆ. ಇನ್ನು ಈ ರಾಶಿ ಮಿಷನ್ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ರ ಮತ್ತು ನಿಮ್ಮ ಸ್ನೇಹಿತರ ಹತ್ರ ಯಾವುದಾದ್ರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ರೆ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ ಸ್ನೇಹಿತರೆ. ಇನ್ನು ಈ ರಾಶಿ ಮಿಷನ್ದ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ ಇದು 2024ರ ಮಾಡಲ್ ಆಗಿದೆ. ಇದು ಒಳ್ಳೆಯ ಗುಡ್ ಕಂಡೀಷನ್ ಇದೆ ಸ್ನೇಹಿತರೆ. ಈ ವಾಹನವು ಒಳ್ಳೆಯ ಗುಡ್ ಕಂಡೀಷನ್ ಇದೆ. ಈ ರಾಶಿ ಮಿಷನ್ದ ಎರಡು ಟೈರ್ ಬಟನ್ಸ್ ಎಲ್ಲ ಒಳ್ಳೆಯ ಗುಡ್ ಕಂಡೀಷನ್ ಇವೆ ಸ್ನೇಹಿತರೆ. ಇದು ಎಲ್ಲ ಧಾನ್ಯಗಳನ್ನು ಹೊಡೆಯುವ ರಾಶಿ ಮಿಷನ್ ಆದ್ರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಇನ್ನು ಇದರ ಲೊಕೇಶನ್ ನೋಡಿದ್ರೆ ಸೊಲ್ಲಾಪುರ. ಸೊಲ್ಲಾಪುರ ಲೊಕೇಶನ್ಗಾದರೆ ರಾಶಿ ಮಿಷನ್ ನೋಡೋದಕ್ಕೆ ಸಿಗುತ್ತದೆ ಸ್ನೇಹಿತರೆ. ಇನ್ನು ಇದರ ಇವಾಗಿನ ಮಾರಾಟದ ಬೆಲೆ ನೋಡೋದಾದ್ರೆ 4,25,000, 4,25,000 ಅಂತ ಓನರ್ ಹೇಳ್ತಾ ಇದ್ರೆ ಇದೇನು ಫಿಕ್ಸ್ ರೇಟ್ ಅಲ್ಲ ಸ್ನೇಹಿತರೆ. ನನ್ನ ವಿಡಿಯೋ ಮೂಲಕವಾದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ.